ಸಂದರ್ಭದಲ್ಲಿ ಹೇಳ್ತೀವಿ ಸರ್ ನಟ ದರ್ಶನ್ ವಿಚಾರವಾಗಿ ಸಚಿವರೊಬ್ಬರಿಗೆ ಸಿಎಂ ತರಾಟೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ವಿಚಾರ ಆ ಥರದ ಅದೆಲ್ಲ ಊಹಾಪೂ ಆಮೇಲೆ ನಮ್ಮ ಗೃಹ ಇಲಾಖೆ ಅಷ್ಟು ಬಿಗಿಯಾಗಿಲ್ಲ ಅಂತೇಳಿದರೆ ನರ್ಶ್ ದರ್ಶನ್ ಅವರು ಮತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಹಚರರು ಎಲ್ರಿಗೂ ಕೂಡ ಎಲ್ಲರಿಗ ಮೇಲೆ ಚಾರ್ಜ್ ಶೀಟ್ ಆಗುವ ಹಂತಕ್ಕೆ ಆಗಾಗಲೇ ಬಂದ್ಬಿಟ್ಟಿದೆ ಗೃಹ ಇಲಾಖೆ ಬಿಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದೆಲ್ಲ ಕೆಲವು ಊಹಾಪೂಹಗಳು ಈಗ ನಾಳೆ ರಾಜಭವನ ಚಲೋ ನಾಳೆ ಇದೆ ಹತ್ತುವರೆಗಿದೆ ರಾಜಭವನ ಚಲೋ ಎಲ್ಲ ಶಾಸಕರು ಲೋಕಸಭಾ ಸದಸ್ಯರು ಇನ್ನಿತರ ನಮ್ಮ ಕಾರ್ಯಾಧ್ಯಕ್ಷರು ಎಲ್ಲ ಕೂಡ ಒಟ್ಟಾಗಿ ರಾಜಭವನ ಚಲೋ ಹೋಗ್ತಾ ಇದ್ದೀವಿ ಕಾರಣ ಏನಂದರೆ ರಾಜ್ಯಪಾಲರು ಆಯ್ಕೆ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡು ಅನುಮತಿ ಕೊಡ್ತಾ ಇದ್ದಾರೆ ಉದಾಹರಣೆಗೆ ಮುಖ್ಯಮಂತ್ರಿಗಳ ಮೇಲೆ ಯಾವ ತನಿಖಾ ಸಂಸ್ಥೆನೂ ಕೂಡ ತನಿಖೆ ಮಾಡಿಲ್ಲ ಎಸ್ ಐ ಟಿ ಆಗಲಿ ಅಥವಾ ಲೋಕಾಯುಕ್ತ ಆಗಲಿ ಅಥವಾ ನಮ್ಮ ಪೊಲೀಸ್ ಆಗಲಿ ಯಾರೂ ಕೂಡ ತನಿಖೆ ಮಾಡಿಲ್ಲ ಯಾರೋ ಒಬ್ಬರು ಪ್ರೈವೇಟ್ ಖಾಸಗಿ ವ್ಯಕ್ತಿಗಳಿಂದ ಇಬ್ಬರು ಮೂರು ಕೊಟ್ಟ ತಕ್ಷಣ ಆವತ್ತೇ ತರಾತುರಿಯಾಗಿ ಅನುಮತಿ ಕೊಟ್ಟಿದ್ದಾರೆ ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕುಮಾರಸ್ವಾಮಿಯವ್ರ ಮೇಲೆ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಮತ್ತು ನಮ್ಮ ಇವರು ನಿರಾಣಿಯವರು ಇವ್ರ ಮೇಲೆಲ್ಲ ಲೋಕಾಯುಕ್ತ ತನಿಖೆ ಆಗಿದೆ ತನಿಖೆ ಆಗಿ ಲೋಕಾಯುಕ್ತ ಪೊಲೀಸು ಅನುಮತಿ ಕೇಳಿರ್ತಕ್ಕಂಥದ್ದು ಅನುಮತಿ ಕೊಡಿ ಅಂತ ಅದರಿಂದ ರಾಜಭವನಕ್ಕೆ ಹೋಗಿ ಅವ್ರ ಮೇಲೆ ಕೂಡ ಅನುಮತಿ ಕೊಡಿ ಅಂತ ಕೇಳ್ತೀವಿ ಒಂದಷ್ಟು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಇದಾಗಲಿ ಒಂದೇ ಸಲ ಅಲ್ಲಿ ಹೋಗಕ್ಕಾಗತ್ತಾ ಇವ್ರಿಗೆ ಈ ರಾಜ್ಭವನ್ಗೆ ಹೋಗ್ತೀವಿ ಅದು ಸಿ ಎಮು ಡಿ ಸಿ ಎಮ್ ಕೂತ್ ಮಾತಾಡಿ ರಾಷ್ಟ್ರಪತಿಗಳತ್ರ ಹೋಗ್ಬೇಕೋ ಬೇಡ ಅನ್ನೋದು ಅವರು ತೀರ್ಮಾನ ಮಾಡ್ತಾರೆ ಸಂದರ್ಭದಲ್ಲಿ ಹೇಳ್ತೀವಿ ಸರ್ ನಟ ದರ್ಶನ್ ವಿಚಾರವಾಗಿ ಸಚಿವರೊಬ್ಬರಿಗೆ ಸಿ ಎಂ ತರಾಟೆ ತೆಗೆದುಕೊಂಡಿದ್ದಾರೆ ಎನ್ನುವಂಥ ವಿಚಾರ ಆ ಥರದ್ದ ಅದೆಲ್ಲ ಊಹಾಪೂ ಆಮೇಲೆ ನಮ್ಮ ಗೃಹ ಇಲಾಖೆ ಅಷ್ಟು ಬಿಗಿಯಾಗಿಲ್ಲ ಅಂತೇಳಿದರೆ ನರ್ಶ ದರ್ಶನ್ ಅವರು ಮತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಹಚರರು ಎಲ್ರಿಗೂ ಕೂಡ ಎಲ್ಲರ ಮೇಲೆ ಚಾರ್ಜ್ ಶೀಟ್ ಆಗುವ ಹಂತಕ್ಕೆ ಆಗಾಗಲೇ ಬಂದ್ಬಿಟ್ಟಿದೆ ಗೃಹ ಇಲಾಖೆ ಬಿಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಇದೆಲ್ಲ ಕೆಲವು ಊಹಾಪೋಹಗಳು ಅಷ್ಟೇ ಸರ್ ಈಗ ನಾಳೆ ರಾಜಭವನ ಚಲೋ ನಾಳೆ ಇದೆ ಹತ್ತುವರೆಗಿದೆ ರಾಜಭವನ ಚಲೋ ಎಲ್ಲ ಶಾಸಕರು ಲೋಕಸಭಾ ಸದಸ್ಯರು ಇನ್ನಿತರ ನಮ್ಮ ಕಾರ್ಯಾಧ್ಯಕ್ಷರು ಎಲ್ಲ ಕೂಡ ಒಟ್ಟಾಗಿ ರಾಜಭವನ ಚಲೋ ಹೋಗ್ತಾ ಇದ್ದೀವಿ ಕಾರಣ ಏನಂದರೆ ರಾಜ್ಯಪಾಲರು ಆಯ್ಕೆ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡು ಅನುಮತಿ ಕೊಡ್ತಾ ಇದ್ದಾರೆ ಉದಾಹರಣೆಗೆ ಮುಖ್ಯಮಂತ್ರಿಗಳ ಮೇಲೆ ಯಾವ ತನಿಖಾ ಸಂಸ್ಥೆನೂ ಕೂಡ ತನಿಖೆ ಮಾಡಿಲ್ಲ ಎಸ್ ಐ ಟಿ ಆಗಲಿ ಅಥವಾ ಲೋಕಾಯುಕ್ತ ಆಗಲಿ ಅಥವಾ ನಮ್ಮ ಪೊಲೀಸ್ ಆಗಲಿ ಯಾರೂ ಕೂಡ ತನಿಖೆ ಮಾಡಿಲ್ಲ ಯಾರೋ ಒಬ್ಬರು ಪ್ರೈವೇಟು ಖಾಸಗಿ ವ್ಯಕ್ತಿಗಳು ಇಬ್ಬರು ಮೂರು ಕೊಟ್ಟ ತಕ್ಷಣ ಆವತ್ತೇ ತರಾತುರಿಯಾಗಿ ಅನುಮತಿ ಕೊಟ್ಟಿದ್ದಾರೆ ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕುಮಾರಸ್ವಾಮಿಯವ್ರ ಮೇಲೆ ಜ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಮತ್ತು ನಮ್ಮ ಇವರು ನಿರಾಣಿಯವರು ಇವ್ರ ಮೇಲೆಲ್ಲ ಲೋಕಾಯುಕ್ತ ತನಿಖೆ ಆಗಿದೆ ತನಿಖೆ ಆಗಿ ಲೋಕಾಯುಕ್ತ ಪೊಲೀಸು ಅನುಮತಿ ಕೇಳಿರ್ತಕ್ಕಂಥದ್ದು ಅನುಮತಿ ಕೊಡಿ ಅಂತ ಅದರಿಂದ ರಾಜಭವನಕ್ಕೆ ಹೋಗಿ ಅವ್ರ ಮೇಲೆ ಕೂಡ ಅನುಮತಿ ಕೊಡಿ ಅಂತ ಕೇಳ್ತೀವಿ ಒಂದಷ್ಟು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಇದಾಗಲಿ ಒಂದೇ ಸಲೇ ಅಲ್ಲಿ ಹೋಗೋಕ್ಕಾಗತ್ತಾ ಇವ್ರಿಗೆ ರಾಜ್ಭವನ್ಗೆ ಹೋಗ್ತೀವಿ ಮುಂದಕ್ಕೆ ಅದು ಸಿ ಎಮು ಡಿ ಸಿ ಎಮ್ ಕೂತ್ ಮಾತಾಡಿ ರಾಷ್ಟ್ರಪತಿಗಳ ಹತ್ರ ಹೋಗ್ಬೇಕೋ ಬೇಡ ಅನ್ನೋದು ಅವರು ತೀರ್ಮಾನ ಮಾಡ್ತೀವಿ